ಬಾ, ಬೇಗ ಬಾ. ಇದ ಇದ ಇದ. ಹಾಂ, ಬೇಗ ಬಾ. ಎಲ್ಲ ಖಾಲಿ ಮಾಡು. ಎಲ್ಲೋಗಿದೆ ಎಷ್ಟು ದಿವಸ ನೀನು? ಮಳೆಯಲ್ಲಿ ಬಂದಿದ್ದಿಲ್ಲ, ಮಳೆ ಹೇಳಿ ಬಂದಿದ್ದಿಲ್ಲ. ಹ್ಞೂ, ಮೆಲ್ಲ ತಿನ್ನು. ಹ್ಞೂ, ಗರಿ ಎಲ್ಲ ಉದುರೋ ಇಲ್ಲ, ಉದುರೋ ಇಲ್ಲ ಇದಲ್ಲ. ಅದ ನೋಡು, ಎಲ್ಲ ಉದುರೋಯ್ದು ನೋಡು ಒಂದೊಂದು. ಬಾ ಬಾ ಬಾ, ಬೇಗ ಬಾ ಬಾ, ಹೋಗೋಣ ಬಾ, ಬಾರ. ಹ್ಞೂ, ಬಾ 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 ಬಾ, ಹೋಗೋಣ ಬಾ. ಇನ್ನು ಇದು ಕೊಡ್ತೇನೆ ನಿಂಗೆ. ಬಾ, ಒಳ ಬಾ ಬಾ ಬಾ, ಬೇಗ ಬಾ. ಇದ ಇಲ್ಲಿ ಕೈಯಲ್ಲೇ ಇದ್ದು, ಇದ ಕೈಯಲ್ಲೇ ಇದ್ದು ನೋಡು. ಬಾ, ಹೆದರಡ ಬಾ. ಇಲ್ಲಿ ಬಾಗಿಲಲ್ಲಿ ತಿಂತೀಯಾ? ಬಾ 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 ಬಾ. ಹ್ಞೂ ಹ್ಞೂ, ಬಾ. ಇದ. ಹ್ಞೂ, ಬಾ ಬೇಗ ಬಾ, ಹುಷಾರಿ ಬಾ ಬಾ. ಹೆದರಡ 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 ಬಾ. ಇದ ಬಾ ಬಾ ಬಾ, ಹುಷಾರಿ. ಹ್ಞೂ ಹ್ಞೂ ಹ್ಞೂ.